ಹಾ
गांव में आके कन्नड़ा बोलोगे तो मेरे को समझ में थोड़ी आएगा।
ಹಾ ತೀರಾ ಹಾ वही है ना।
मैं भी बोलेगा तो हिंदी बोल, करेक्ट। आप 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 बोल रहे हो तो मेरे को पूरा समझ में आ रहा है कि आप क्या क्या बोल रहे हो।
ಹಾ ಪ್ರಾಬ್ಲಮ್, ಸಮಸ್ಯೆ ಕ್ರಿಯೇಟ್ ಆಗೋದೇ ಅಲ್ಲಿ.
हाँ जी, करेक्ट।
ಏ, ನಾನ್ ಕಲಿಯಲ್ಲ, ನೀನ್ ಮಾತಾಡು.
हम्म।
ವೀಕ್ಷಕರೇ, Asapa Times ಗೆ ಸ್ವಾಗತ.
ಎಷ್ಟು ವರ್ಷ ಆಯ್ತು ನೀವು ಬೆಂಗಳೂರು?
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ದಾರೆ.
ಪರವಾಗಿಲ್ಲ, ಕನ್ನಡ ಮಾತಾಡ್ತೀರಲ್ಲ. ಯಾವ ಊರು ನಿಮ್ದು?
ಇದೀಗ ನಿಮ್ಮ ಮುಂದಿಡುವ ಸುದ್ದಿ ಇದೇ ಕನ್ನಡಕ್ಕೆ ಸಂಬಂಧಿಸಿದ್ದು.
ಮಧ್ಯಪ್ರದೇಶನ? ಹೆಂಗ ಅನಿಸ್ತಾ ಇದೆ ಕರ್ನಾಟಕ?
ವೀಕ್ಷಕರೇ, ಕೆಲವೊಬ್ಬರಿಗೆ ಕನ್ನಡ ಪರ ಹೋರಾಟಗಳನ್ನು ನೋಡಿದಾಗ ಅಥವಾ ಹೋರಾಟಗಾರರನ್ನು ನೋಡಿದಾಗ ಅನಿಸಬಹುದು, ಇವರು ಯಾಕೆ ಭಾಷೆ ಅಂತ ಇಷ್ಟೊಂದೆಲ್ಲ ಹೋರಾಟಗಳು ಮಾಡುತ್ತಾರೆ ಎಂದು.
ಹೆಂಗ ಅನಿಸ್ತಾ ಇದೆ ಬೆಂಗಳೂರು? कैसा लग रहा है ಬೆಂಗಳೂರು? ಇಲ್ಲಿ ಜನ ಪೂರ ಹೆಂಗಿದ್ದಾರೆ, ಚೆನ್ನಾಗಿದ್ದಾರಾ?
ಭಾಷೆ ಅನ್ನೋದು ಒಂಥರ ಭಾವನೆ.
ಚೆನ್ನಾಗಿ.
ಅದು ಅರ್ಥವಾಗಬೇಕಾದರೆ ನಮ್ಮ ರಾಜ್ಯ ಬಿಟ್ಟು ಹೊರ ಹೋಗಬೇಕು.
ಹಾ.
ಯಾಕೆಂದರೆ ದೂರದ ಬಾಂಬೆ, ದೆಹಲಿ ಇಲ್ಲ ಹೊರ ದೇಶಗಳಲ್ಲಿ ಎಲ್ಲಿಯಾದರೂ ಕನ್ನಡಿಗರು ಸಿಗುತ್ತಾರೆ ಅಂದರೆ ಅದೊಂಥರ
मैं क्या बोल रहा हूँ, आप बोलोगे ना तो मैं समझ जाऊंगा, थोड़ा बोलने।
दिक्कत लग रहा है।
ಖುಷಿಯೇ ಬೇರೆ. ಗೊತ್ತು ಪರಿಚಯ ಇರುವುದಿಲ್ಲ, ಆದರೆ ಭಾಷೆ ಅವರನ್ನು ಒಂದು ಮಾಡುತ್ತದೆ.
फिर भी ठीक है यार, दो साल से ಎರಡು ಎರಡು ವರ್ಷ ಆಗಿದೆ, ಎರಡು ಮೂರು ವರ್ಷದಲ್ಲಿ ಕನ್ನಡ ಕಲ್ತಿದ್ರಲ್ಲ ಇಷ್ಟಾದ್ರು.
ಅದು ಭಾಷೆಗಿರುವ ಶಕ್ತಿ ಕೂಡ.
ಇಲ್ಲಿ ತುಂಬಾ ವರ್ಷದಿಂದ ಇದ್ದು ಕನ್ನಡ ಕಲ್ತವ್ರು ಇದ್ದಾರೆ.
ಇನ್ನು ಬೆಂಗಳೂರಿನಲ್ಲಿ ಪರಭಾಷಿಗರ ಹಾವಳಿ ಹೆಚ್ಚಾಗುತ್ತಿದೆ. ಎಲ್ಲ ವಲಯದಲ್ಲಿಯೂ ಅವರು ಕಾಣಸಿಗುತ್ತಾರೆ.
ಇಲ್ಲ, ಪರವಾಗಿಲ್ಲ, ಪ್ರಯತ್ನ ಪಡ್ತಾ ಇದೀರಲ್ಲ, ಚೆನ್ನಾಗಿರೋದು.
ಕೆಲವೊಮ್ಮೆ ಇವರಿಂದಾಗಿ ಕನ್ನಡಿಗರಿಗೆ ಸಿಗುವ ಉದ್ಯೋಗಕ್ಕೆ ಕತ್ತರಿ ಬೀಳುವುದುಂಟು.
ಇಲ್ಲಿ ಹತ್ತು ಹದಿನೈದು ವರ್ಷ ಇದ್ರು ಕನ್ನಡ ಮಾತಾಡಲ್ಲ ಕೆಲವರು.
ಅದರ ಬಗ್ಗೆ ಇನ್ನೊಮ್ಮೆ ಮಾತನಾಡುವ.
हैं?
ವೀಕ್ಷಕರೇ, ಇಲ್ಲಿ ಐದು ಹತ್ತು ವರ್ಷಗಳಿಂದ ದುಡಿಮೆ ಮಾಡಿ ಜೀವನ ನಡೆಸುತ್ತಿದ್ದರೂ ಕೂಡ ಕನ್ನಡ ಸುಟ್ಟು ತಿನ್ನಲು ಬಾರದ ಕೆಲವು ಹಿಂದಿ, ತಮಿಳು, ತೆಲುಗಿನವರು ಇರುವಾಗ ಮೊನ್ನೆ ಸಿಕ್ಕ ಎಂಪಿಯ ಕ್ಯಾಬ್ ಡ್ರೈವರ್ ಒಬ್ಬ ವಿಶೇಷವಾಗಿ ಕಂಡ.
ಹಾ, पंद्रह साल आए तो भी ಕನ್ನಡ नहीं बात करते हैं। हाँ। मतलब ಅಭಿ ನೀವು ಇಲ್ಲಿ ಡ್ಯೂಟಿ ಮಾಡುವಾಗ ನಮ್ಗೆ ಹಿಂದಿ ಬರುತ್ತೆ ಪರವಾಗಿಲ್ಲ, ಹಿಂದಿ ಬರ್ದಿರೋರು ಇರ್ತಾರಲ್ಲ, ಸೊ ಅವ್ರಿಗೆ ಕಷ್ಟ ಆಗುತ್ತೆ.
ಅದು ಹೇಗೆ ಎಂದು ಅವನ ಮಾತಿನಲ್ಲಿಯೇ ಕೇಳಿ ನೋಡಿ.
लाइट कैसी लगा के ला रहे यार।
ಎಷ್ಟು ವರ್ಷ ಆಯ್ತು ನೀವು ಬೆಂಗಳೂರು?
ಮೂರು ವರ್ಷ ಆಗಿದೆ ಅವರು.
ಹೌದಾ?
ಹ್ಮ್.
ಪರವಾಗಿಲ್ಲ, ಕನ್ನಡ ಮಾತಾಡ್ತೀರಲ್ಲ.
ಕನ್ನಡ ಮಾತಾಡ್ತೀನಿ ಸ್ವಲ್ಪ ಜಾಸ್ತಿ.
ಯಾವ ಊರು ನಿಮ್ದು?
ನಿಮ್ದು ಮಧ್ಯಪ್ರದೇಶನ?
ಮಧ್ಯಪ್ರದೇಶನ? ಹೆಂಗ ಅನಿಸ್ತಾ ಇದೆ ಕರ್ನಾಟಕ?
ಕರ್ನಾಟಕ.
ಹೆಂಗ ಅನಿಸ್ತಾ ಇದೆ ಬೆಂಗಳೂರು?
मतलब मैं समझा नहीं इसका मतलब तो यार।
कैसा लग रहा है ಬೆಂಗಳೂರು?
ಸೂಪರ್, ಚೆನ್ನಾಗಿದೆ.
ಇಲ್ಲಿ ಜನ ಪೂರ ಹೆಂಗಿದ್ದಾರೆ, ಚೆನ್ನಾಗಿದಾರಾ?
ಚೆನ್ನಾಗಿದ್ದಾರೆ ಜನ। यहाँ के लोग कैसे ऐसा पूछ रहे हो आप?
हाँ।
अच्छा है सब यार।
अच्छा।
मैं क्या बोल रहा हूँ, आप बोलोगे ना तो मैं समझ जाऊँ, पर थोड़ा बोलने में।
तो दिक्कत लग रहा है।
हाँ।
फिर भी ठीक है यार, दो साल से ಎರಡು ಎರಡು ವರ್ಷ ಆಗಿದೆ, ಎರಡು ಮೂರು ವರ್ಷದಲ್ಲಿ ಕನ್ನಡ ಕಲ್ತಿದ್ರಲ್ಲ ಇಷ್ಟಾದ್ರು.
हम्म,
ಇಲ್ಲಿ ತುಂಬಾ ವರ್ಷದಿಂದ ಇದ್ದು ಕನ್ನಡ ಕಲ್ತವ್ರಿದ್ದಾರೆ.
फुल, हाँ थोड़ा ज्यादा टाइम हो गया तो मैं फुल सीख जाऊँ कन्नड़ा।
ಹ್ಮ್ ಇಲ್ಲ, ಪರವಾಗಿಲ್ಲ, ಪ್ರಯತ್ನ ಪಡ್ತಾ ಇದೀರಲ್ಲ, ಚೆನ್ನಾಗಿರೋದು.
हाँ। है ना,
ಇಲ್ಲಿ ಹತ್ತು ಹದಿನೈದು ವರ್ಷ ಇದ್ರು ಕನ್ನಡ ಮಾತಾಡಲ್ಲ ಕೆಲವರು.
हैं?
हाँ, पंद्रह साल लगे तो भी कन्नड़ा नहीं बात करता है।
ऐसा क्या?
हाँ। ಮತ್ಲಬ್ ಅಭಿ ನೀವಿಲ್ಲಿ ಡ್ಯೂಟಿ ಮಾಡುವಾಗ ನಮ್ಗೆ ಹಿಂದಿ ಬರುತ್ತೆ ಪರವಾಗಿಲ್ಲ, ಹಿಂದಿ ಬರ್ದಿರೋರು ಇರ್ತಾರಲ್ಲ, ಸೊ ಅವ್ರಿಗೆ ಕಷ್ಟ ಆಗುತ್ತೆ.
हम्म। हाँ हाँ। ಸರಿ। ಕಷ್ಟ ಆಯ್ತು।
ಇವಾಗ ನಾವು ಮಧ್ಯಪ್ರದೇಶಕ್ಕೆ ಬರ್ತೀವ, ಅಲ್ಲಿ ಏನ್ ಲ್ಯಾಂಗ್ವೇಜ್ ಇದೆ ಅದನ್ನ ಕಲಿಬೇಕು.
ಹಾ ಹಾ। ಕಲಿಬೇಕು।
ಅಲ್ಲಿ ಲೋಕಲ್ ಜನ ಏನಿದ್ದಾರೆ ಅವ್ರಿಗೆ ಈಸಿ ಆಗುತ್ತೆ.
ಹಾ। ಸರಿ ಬಾ.
ಇವಾಗ ನಾವ್ ಇಲ್ಲಿ ಬಂದ ನೀವ್ ಇಲ್ಲಿ ಬಂದಾಗ ಇಲ್ಲಿದ್ದು ಕನ್ನಡ ಮಾತಾಡಿದ್ರೆ ಇಲ್ಲಿದ್ ಲೋಕಲ್ ಜನ ಏನಿರ್ತಾರೆ, ಓಕೆ, ಇವಾಗ ಪಾಪ ಹಳ್ಳಿಯವರಿಗೆಲ್ಲ ಕನ್ನಡ ಬರಲ್ಲ, ಇದು ಹಿಂದಿ ಬರಲ್ಲ, ಸೊ ಅವರಿಗೆಲ್ಲ ಈಸಿ ಆಗುತ್ತೆ.
ಹಾ. ಹಾ। ಈಸಿ ಆಗುತ್ತೆ, ಸರಿ।
ಕರೆಕ್ಟ್.
ಇನ್ನೊಂದು ಜಾಸ್ತಿ ಕನೆಕ್ಟ್ ಆಗ್ತೀರಾ ಕನ್ನಡಿಗರ ಜೊತೆ, ಜಾಸ್ತಿ ಕನೆಕ್ಟ್ ಆಗ್ತೀರಾ ಕನ್ನಡ ಮಾತಾಡಿದ್ರೆ.
ಹ್ಮ್ है ना? ಕರೆಕ್ಟ್.
ಹಂಗೆ.
ಎಲ್ಲ ಜಾಸ್ತಿ ಬರಲ್ಲ, ನಮ್ ಕಸ್ಟಮರ್ ಅಡ್ಜಸ್ಟ್ ಮಾಡ್ತೀನಿ ಅಷ್ಟೇ.
ಪರವಾಗಿಲ್ಲ, ಇಷ್ಟು ಕಲ್ತಿದ್ದೀರಲ್ಲ, ಕಲಿಬೇಕು ಅನ್ನೋದು ಇದೆಯಲ್ಲ ನಿಮ್ಗೆ ಮನಸ್ಸಲ್ಲಿ, ಆಟೋಮೆಟಿಕ್ ಕಲಿತೀರಾ.
ಹ್ಮ್. ಹಾ, ಕಳಿಸ್ತೀರಾ?
ಕೆಲ ಕೆಲವೊಬ್ರಿಗೆ ಹೆಂಗಾಗುತ್ತೆ ಅಂದ್ರೆ, ಕಸ್ಟಮರ್ ಮಾತಾಡಿದ್ರು ಅವ್ರು ಕನ್ನಡ ಮಾತಾಡಲ್ಲ, ಏ ನಾನ್ ಯಾಕೆ ಮಾತಾಡ್ಬೇಕು ಅಂತಾರೆ.
ಕರೆಕ್ಟ್. ಹಾ, ಮಾತಾಡ. ಹಾ ಹಾ, ಕರೆಕ್ಟ್.
ಅವಾಗ ಇಲ್ಲಿ ಕಿರಿಕಲ್ ಆಗುತ್ತಲ್ಲ, ಇವಾಗ ತುಂಬಾ ಕಡೆ ನೀವು ನೋಡ್ತಾ ಇರ್ತೀರಾ, ತುಂಬಾ ಜನ ಬಂದ್ಬಿಟ್ಟು ಏ ನಮ್ಗೆ ಹೊಡೆದ್ರು, ಇಲ್ಲ ನಮ್ಗೆ ಆ ತರ ಮಾತಾಡಿದ್ರು, ಈ ತರ ಮಾತಾಡಿದ್ರು ಅಂತ.
ಹಾ ಹಾ, ಕರೆಕ್ಟ್. ಸರಿ.
ಆಕ್ಚುಲ್ ಆಗಿ ಯಾರು ಸುಮ್ ಸುಮ್ನೆ ಯಾರು ಏನು ಮಾಡಲ್ಲ, ಅವ್ರು ಕನ್ನಡ ಮಾತಾಡ್ತಾರೆ.
ಹಾ ಹಾ ಹಾ,
ಸೊ ನಾನ್ ಮಾತಾಡಲ್ಲ, ನಾನು ಹಿಂದಿನೇ ಮಾತಾಡೋದು ಅಂತ ಹೇಳ್ಬಿಡ್ತಾರೆ.
ಕರೆಕ್ಟ್.
ಸೊ ಅವಾಗ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು.
ಕರೆಕ್ಟ್.
ಕರೆಕ್ಟಾ?
ಗುರು ಕರೆಕ್ಟ್.
ಇವಾಗ ನಿಮ್ಮನೆ, ಇವಾಗ ನಿಮ್ಮೂರಿಗೆ ಬಂದು ಏ ನಾನು ಹಿಂದಿನೇ ಮಾತಾಡಲ್ಲ, ನಾನು ಕನ್ನಡ ಮಾತಾಡ್ತೀನಿ, ನೀನು ಕನ್ನಡ ಮಾತಾಡು ಅಂದ್ರೆ ಏನ್ ಮಾಡ್ತಾರೆ?
हाँ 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 हाँ, Correct correct. अगर आप मेरे गांव में आके कन्नड़ा बोलोगे तो मेरे को समझ में थोड़ी आएगा।
ಕರೆಕ್ಟಾ? ಹಾ ಹಾ फिर आप बोलेगा हिंदी में बोलना बोल के, मैं बोलेगा नहीं बात करेगा हिंदी, मैं कन्नड़ा बात करेगा तो उधर झगड़ा हो जाएगा।
मैं भी बोलेगा तो हिंदी बोल। हाँ, मैं मैं कन्नड़ा में बात करेगा, झगड़ा हो जाए। करेक्ट। आप आ आप बोल रहे हो तो मेरे को पूरा समझ में आ रहा है कि आप क्या क्या बोल रहे हो।
वही है ना? हाँ, ಪ್ರಾಬ್ಲಮ್ ಸಮಸ್ಯೆ ಕ್ರಿಯೇಟ್ ಆಗೋದೇ ಅಲ್ಲಿ.
हाँ जी, करेक्ट।
ಏ, ನಾನ್ ಕಲಿಯಲ್ಲ, ನೀನ್ ಮಾತಾಡು.
ಹ್ಮ್
ಪ್ರತಿ ನಾವ್ ಯಾವ ಊರಿಗೆ ಹೋಗ್ತೀವಿ ಆ ಊರಿಗೆ, ಆ ಊರಿದ್ ಭಾಷೆ, ಅಲ್ಲಿದ್ದು ಸಂಸ್ಕೃತಿ ಎಲ್ಲದಕ್ಕೂ ಒಂದು ರೆಸ್ಪೆಕ್ಟ್ ಕೊಟ್ಟು ನಾವು ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಹ್ಮ್ ಭಾಷೆ ಬರ್ಬೇಕು. ಹಾ, ಭಾಷೆ ಬರ್ಬೇಕು. ಹಾ, ಕರೆಕ್ಟ್.
ಯಾವ ಜಗಳನೂ ಆಗಲ್ಲ, ಏನ್ ಪ್ರಾಬ್ಲಮ್ ಬರಲ್ಲ.
हम्म अब कन्नड़ा भी मतलब है ना, हंड्रेड में से ट्वेंटी percent.
ಹಾ, ಏಕ್ twenty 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 five percent.
हाँ, ट्वेंटी।
ವೀಕ್ಷಕರೇ, ನೋಡಿದ್ದೀರಲ್ವಾ, ಕೇವಲ ಮೂರು ವರ್ಷಗಳಲ್ಲಿ ಎಷ್ಟು ಚಂದವಾದ ಕನ್ನಡವನ್ನು ಮಾತನಾಡುತ್ತಾನೆ. ಅವನ ಮಾತು ಕೇಳಿ ತುಂಬಾನೇ ಖುಷಿ ಅನಿಸಿತು. ಅನ್ನ ಕೊಡುವ ಭಾಷೆಗೆ ಗೌರವ ಕೊಟ್ಟು ಕಲಿತು ಮಾತನಾಡೋದು ತಿನ್ನುವ ಅನ್ನದ ಋಣ ಸಂದಾಯ ಮಾಡುವುದಕ್ಕೆ ಸಮ. ನಾವು ಯಾವ ಪ್ರದೇಶದಲ್ಲಿ ಇದ್ದೇವೆ ಅಲ್ಲಿಯ ಭಾಷೆಗೆ ಗೌರವ ಕೊಡುವುದು ನಮ್ಮ ಕರ್ತವ್ಯ ಕೂಡ ಆಗಿರುತ್ತದೆ. ಅದನ್ನು ಅರ್ಥ ಮಾಡಿಕೊಂಡು ಬದುಕಿದಾಗ ಈ ಭಾಷಾವಾರು ಘರ್ಷಣೆಗಳು ಉಂಟಾಗುವುದಿಲ್ಲ. ನಾನು ಕಲಿಯುವುದಿಲ್ಲ, ಅದೇನು ಆಗುತ್ತದೆ ಅಂತ ನಿಂತಾಗ ಸಮಸ್ಯೆಗಳು ಹುಟ್ಟಿಕೊಳ್ಳುವುದು. ಒಂದಷ್ಟು ನಿಮಿಷಗಳ ಆತನ ಸಂಭಾಷಣೆಯನ್ನು ಕ್ಯಾಮೆರಾದೊಳಗೆ ಬಂದಿಯಾಗಿಸಿ ಅವನ ಕನ್ನಡಕ್ಕೆ ಒಂದಷ್ಟು ಟಿಪ್ಸ್ ಕೊಟ್ಟು ಖುಷಿಪಡಿಸಿದೆ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ನೋಡ್ತೀರಿ. ಈ ಸುದ್ದಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಸುದ್ದಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.